ಸಪ್ತ ಗ್ರಹಗಳು.
ನೀನು ಲಕ್ಷ್ಮೀ ದೇವನಗರ ನೋಡಕ್ ಮುಂಚೆ ನಾನು ನೋಡ್ದವ್ನು ಲಕ್ಷ್ಮೀ ದೇವನಗರನ.
ಮೊಸಳೆ ನೋಡಿದ್ದೀರಾ? ಅದು ಸುಮ್ಮನೆ ಐತಿ ಅಂತ ಬೈಕ್ ಹೋದ್ರೆ ಹಾಕೊಂಡ್ಬಿಡ್ತದೆ.
ಮುನಿರತ್ನ ಒಬ್ಬ ವ್ಯಕ್ತಿ ಒಳ್ಳೆ ವ್ಯಕ್ತಿ, ಅವ್ರು ಓಟ್ ಹಾಕಿ ಅಂತ ಹೇಳಿದವರು ಕೆಲಸ ಮಾಡಿದವ್ರ, ಲೀಡ್ ಕೊಟ್ಟವ್ರ ಯಾರು?
ಮುನಿರತ್ನ ಚಾಲೆಂಜ್ ಇರೋದು. ಮುನಿರತ್ನ ಲಕ್ಷ್ಮೀ ದೇವನಗರ ವಾರ್ಡಲ್ಲಿ ಒಂದೇ ಒಂದು ಓಟ್ ಲೀಡಿಂಗ್ ತಗೊಂಡ್ರೆ ನಾನು ರಾಜ ಆ ಭಾಗದಲ್ಲಿ ರಾಜಕೀಯ ಬಿಟ್ಬಿಡ್ತೀನಿ.
ತಾಕತ್ತಿದ್ರೆ ಬಂದು ಲೆಕ್ಕರ ಪ್ರೂವ್ ಮಾಡ್ಲಿ, ಕಾರ್ಪೊರೇಷನ್ ಬರುತ್ತಲ್ಲ.
ಅಲ್ಲ, ಖಾಲಿ ಪಲಾವ್ಗಳನ್ನ ಜೊತೆಲಿ ಇಟ್ಕೊಂಡು ಬೆಳ್ಸಿದ್ದು ಮುನಿರತ್ನ ಅವರು ಅಂತ.
ಇಲ್ಲ ಇಲ್ಲ ಮುನಿರತ್ನ ಖಾಲಿ ಪಲಾವ್ ಸ್ವಾಮಿಗಳೇ.
ನಾವು ಡಮ್ಮಿಗಳಾಗಿದ್ದಿದ್ರೆ ಇಲ್ಲಿವರೆಗೂ ನಮ್ಮನ್ನ ಇಟ್ಕೊಂಡು ಇಷ್ಟೇ ಯಾಕೆ ಮಾಡ್ಬೇಕಾಗಿತ್ತು?
ಸಿದ್ದೇಗೌಡರದ್ದು ನಿಮ್ದು ಒಂದು ರೀತಿ ಹಾವು ಮುಂಗುಸಿ ತರ ಇದೆ.
ಅವ್ರಿಗೂ ನಂದೇನು ಕಿತ್ತಾಟ ಇಲ್ಲ, ಮುನಿರತ್ನ ತಂದು ಕಿತ್ತಾಟ ಮಾಡಿಸಿರೋದು.
ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದು ಆಣೆ ಮಾಡಲಿ.
ಸತ್ಯವನ್ನ ಮುನಿರತ್ನವ್ರ ಥರ ಸತ್ತಿ ತಲೆ ಮೇಲೆ ಹೊಡೆದಂಗೆ ನಾವು ಸುಳ್ಳು ಹೇಳೋದು ರೆಡಿ ಇಲ್ಲ.
ಹುಡ್ಸಿರೋ ನಮ್ಮ ಅಪ್ಪ, ನಮ್ಮ ಅಪ್ಪನ ಹೆಸರು ನಾನು ಹೇಳ್ತೀನಿ. ನಾನು ಶೆಡ್ಯೂಲ್ ಕ್ಯಾಸ್ಟ್, ಖುಷಿಯಾಗಿ ಹೇಳ್ಕೊಂತೀನಿ ನನ್ನ ಜಾತಿನ.
ಜನಗಳಿಂದ ಅಭಿಪ್ರಾಯ ತಗೋಬೇಕು.
ಜನರು ನಾ ಶಾಸಕರಿಗೆ ಹೇಳಿದಾರಲ್ಲ,
ಮತ್ ಯಾಕೆ ಇಟ್ಕೊಂಡಿದ್ರಿ ನಮ್ಮನ್ನ ಹತ್ತು ವರ್ಷ ಜೊತೆಯಲ್ಲಿ ನೀವು ಖಾಲಿ ಪಲಾವ್?
ಏನೋ ಕೆಲಸ ಮಾಡ್ತಾರೆ, ಒಳ್ಳೇದ್ ಮಾಡ್ತೀರಿ ಅಂತ, ಜನಕ್ಕೆ ಸೇವೆ ಮಾಡ್ಲಿ ಅಂತ.
ಖಂಡಿತ ಖಂಡಿತವಾಗ್ಲೂ ಅದು ಜನ ಹೇಳ್ಬೇಕು, ಮುನಿರತ್ನ ಹೇಳೋದಲ್ಲ. ಮುನಿರತ್ನ ಹೇಳೋದಲ್ಲ, ಬುಡ್ಬುಡಿಕೆಯವ್ರು ಬರ್ತಾರೆ ನೋಡಿ ಬೆಳಗ್ಗೆ ಹೊತ್ತು, ಬುಡ್ಬುಡಿಕೆಯವರು ಬುಡ್ಬುಡಿಕೆ ಹೇಳೋ ಮಾತು.
ರಿಸಲ್ಟ್ ಹೇಳುತ್ತೆ ಸರಿ.
ಊಟದಲ್ಲಿ ಕರ್ಬೇವಿನ ಹಾಕ್ತೀವಲ್ಲ, ಟೇಸ್ಟಿಗೆ ನಾವು, ಎಲೆಕ್ಷನ್ ಹೋರಾಟಕ್ಕೆ ನಾವು, ಜಗಳಕ್ಕೆ ನಾವು, ಜಿಂದಾಬಾದ್ ಕೂಗೋದಕ್ಕೆ ನಾವು, ಜನ ಸೇರ್ಸೋದಕ್ಕೆ ನಾವು.
ಸುಳ್ಳು ಹುಟ್ಟಿರೋದ ಬಿ ಜೆ ಪಿಲಿ. ಅವ್ರು ಹೇಳೋದೆಲ್ಲ ಸುಳ್ಳೆ, ಯಾವುದೂ ಮಾಡಲ್ಲ.
ಅಂದ್ರೆ ನೀವು congress ಎಲ್ಲರೂ ಸತ್ಯ ಹೇಳ್ತೀರಿ.
ನಾನು ಸತ್ಯ ಅಂತ ಹೇಳಲಿಲ್ಲ.
ನೀವು ಯಾರ್ರೀ ನನಗೆ ಟಿಕೆಟ್ ಕೊಡೋಕ್ಕೆ, ನಮ್ಮ ಏಳು ಜನಕ್ಕೆ ಟಿಕೆಟ್ ಕೊಡಲಿಕ್ಕೆ?
ಅವರು ಹೊಗ್ಲಿರೋದ್ ಯಾಕೆ ಅಂದ್ರೆ ಅವ್ರ ಕೆಲ್ಸನ ಹೊಗಳಿದ್ದಾರೆ.
ಇರಿ ಇರಿ, ಏನಕ್ಕೆ ಅದು ಅದು ಏ ಇಲ್ರಿ, ಏನಕ್ಕೆ ಹೋಗ್ತಾರೆ
ಇಲ್ಲ ಇಲ್ಲ.
ಮತ್ತೆ ಸೇರಿಸಿ ವಿರೋಧ ಯಾಕೆ?
ಅಂತ ಹೇಳ್ರಿ. ಇವತ್ತೇ ಬಕೆ ಇವತ್ತೇ ಬಕೆಟ್ ಹಿಡಿಯೋದದು. ನಾನು ಹೆಚ್ಚು ಕಮ್ಮಿ ಯಾವ್ದಾರ ಬಂದು ರಾತ್ರಿ ರಾತ್ರಿ ಡಿ ಕೆ ಶಿವಕುಮಾರ್ ಖಾಲಿ ಹಿಡ್ಕೊಂಡು ಪಕ್ಷಕ್ಕೆ ಸೇರ್ಕೊಂಡ್ಬಿಡೋಣ ಅಂತ.
ಸರಿಯಾದ ರೀತಿಯಲ್ಲಿ ಮಾತಾಡ್ದಂಗೆ ಕಲಿಬೇಕು ಅಯ್ಯಪ್ಪ. ಸಮಾಜ ಈಗ ಸಾವಿರಾರು ಜನ, ಲಕ್ಷಾಂತರ ಜನ ಒಂದು ವಾಹಿನಿ ನೋಡ್ತಿರ್ತಾರೆ. ಒಬ್ಬ ಮಂತ್ರಿಯಾಗಿ, ಒಬ್ಬ ಶಾಸಕನಾಗಿ ಯೋಗ್ಯತೆಯನ್ನು ಮೀರಿ ಒಬ್ಬ ಪ್ರೈಮರಿ ಸ್ಕೂಲ್ ಮಕ್ಕಳು ಮಾತಾಡಲ್ಲ, ಆ ರೀತಿಯ ಒಂದು ಹೇಳಿಕೆಗಳನ್ನ ಮುನಿರತ್ನವ್ರು ಕೊಡ್ತಾರೆ.
T V twelve Kannada, ಇದು ಕನ್ನಡಿಗರ ಧ್ವನಿ.